ಇವರೇ ನಮ್ಮ ಪುರಂದರದಾಸರು, ಇವರೇ ಕೃಷ್ಣನ ಕಂಡವರು, ಇವರೇ ಕೃಷ್ಣನ ಕಂಡವರು. ಇವರೇ ನಮ್ಮ ಪುರಂದರದಾಸರು, ಇವರೇ ಕೃಷ್ಣನ ಕಂಡವರು, ಇವರೇ ಕೃಷ್ಣನ ಕಂಡವರು. ಇವರೇ ಸಂಗೀತ ಪಿತಾಮಹರು, ಇವರೇ ಸಂಗೀತ ಪಿತಾಮಹರು, ಇವರೇ ನಮಗೆ ಗುರುವಾದವರು, ಇವರೇ ನಮಗೆ ಗುರುವಾದವರು. ಇವರೇ ನಮ್ಮ ಪುರಂದರದಾಸರು. ಕಸವಾಯಿತು ನವಕೋಟಿ ಹಣ, ಹಸನಾಯಿತು ಭಕ್ತಿಯಲಿ ಮನ. ಕಸವಾಯಿತು ನವಕೋಟಿ ಹಣ, ಹಸನಾಯಿತು ಭಕ್ತಿಯಲಿ ಮನ. ದಾಸನಾಗಿ ಹಿಡಿದ ಹರಿಚರಣ, ದಾಸನಾಗಿ ಹಿಡಿದ ಹರಿಚರಣ, ವ್ಯಾಸರಾಯರಿಂದಂಕಿತಾಭರಣ, ವ್ಯಾಸರಾಯರಿಂದಂಕಿತಾಭರಣ. ಇವರೇ ನಮ್ಮ ಪುರಂದರದಾಸರು, ಇವರೇ ಕೃಷ್ಣನ ಕಂಡಂಥವರು, ಇವರೇ ಕೃಷ್ಣನ ಕಂಡಂಥವರು. ವಿಠ್ಠಲ ವಿಠ್ಠಲ ಎನ್ನುತ್ತ ನಡೆದರು, ವಿಠ್ಠಲ ನೀನೇ ಗತಿ ಎಂದರು. ವಿಠ್ಠಲ ವಿಠ್ಠಲ ಎನ್ನುತ್ತ ನಡೆದರು, ವಿಠ್ಠಲ ನೀನೇ ಗತಿ ಎಂದರು. ವಿಠ್ಠಲ ಪಾದ ಪದ್ಮವ ಹಿಡಿದವರು, ವಿಠ್ಠಲ ಪಾದ ಪದ್ಮವ ಹಿಡಿದರು, ವಿಠ್ಠಲ ಪುರಂದರ ವಿಠಲ ಎಂದರು, ವಿಠ್ಠಲ ಪುರಂದರ ವಿಠಲ ಎಂದರು. ಇವರೇ ನಮ್ಮ ಪುರಂದರದಾಸರು, ಇವರೇ ಕೃಷ್ಣನ ಕಂಡಂಥವರು, ಇವರೇ ಕೃಷ್ಣನ ಕಂಡಂಥವರು. ಸಮಾಜದ ತಪ್ಪುಗಳ ತಿದ್ದುತ ಅಮಾನುಷ ಶಕ್ತಿಲಿ ಕೃತಿ ರಚಿಸುತ್ತ, ಸಮಾಜದ ತಪ್ಪುಗಳ ತಿದ್ದುತ ಅಮಾನುಷ ಶಕ್ತಿಲಿ ಕೃತಿ ರಚಿಸುತ್ತ, ಸಮಾನವಿಲ್ಲದ ಉಪನಿಷತ್ ಸಾರವ, ಸಮಾನವಿಲ್ಲದ ಉಪನಿಷತ್ ಸಾರವ, ಸಾಮಾನ್ಯರಿಗೂ ಅರ್ಥ ಮಾಡಿಸುತ್ತ, ಸಾಮಾನ್ಯರಿಗೂ ಅರ್ಥ ಮಾಡಿಸುತ್ತ. ಇವರೇ ನಮ್ಮ ಪುರಂದರದಾಸರು, ಇವರೇ ಕೃಷ್ಣನ ಕಂಡಂಥವರು, ಇವರೇ ಕೃಷ್ಣನ ಕಂಡಂಥವರು.
ಇವರ ರಚನೆಗಳೇ ನಮಗೆ ಸಂಪತ್ತು, ಇವರ ರಚನೆಗಳೇ ನಮಗೆ ಸಂಪತ್ತು. ಇವರ ಬೋಧನೆಯ ಅರಿಯೋಣ, ಇವರ ಬೋಧನೆಯ ಅರಿಯೋಣ. ಇವರ ಕಾರುಣ್ಯ ಬೇಡಿ ನಮಿಸೋಣ, ಇವರ ಕಾರುಣ್ಯ ಬೇಡಿ ನಮಿಸೋಣ. ಇವರೊಳಗಿಹ ಸಿರಿಹರಿಗೆ ಬಾಗೋಣ, ನಾವು ಇವರೊಳಗಿಹ ಸಿರಿಹರಿಗೆ ಬಾಗೋಣ. ಇವರೇ ನಮ್ಮ ಪುರಂದರದಾಸರು, ಇವರೇ ಕೃಷ್ಣನ ಕಂಡಂಥವರು, ಇವರೇ ಕೃಷ್ಣನ ಕಂಡಂಥವರು. ಇವರೇ ಸಂಗೀತ ಪಿತಾಮಹರು, ಇವರೇ ನಮಗೆ ಗುರುವಾದವರು, ಇವರೇ ನಮಗೆ ಗುರುವಾದವರು. ಇವರೇ ನಮ್ಮ ಪುರಂದರದಾಸರು, ಇವರೇ ನಮ್ಮ ಪುರಂದರದಾಸರು, ಇವರೇ ನಮ್ಮ ಪುರಂದರದಾಸರು. ಧನ್ಯವಾದಗಳು.